ಪ್ರಳಯಾಂತಕ ಗಂಗೆಯ ತಡೆದಿಟ್ಟ ಜಟಾಧರ, ಸ್ಫೋಟಗೊಳ್ಳುವ ಸಹನೆ ಇರುವ ಜ್ವಲ ದುರಂಧರ, ಭಯ ಬಿಟ್ರೆ ಭಯಂಕರ, ಭಸ್ಮ ಮಾಡೋ ಶಂಕರ, ರಾಮ ಗುಣಗಳಿರುವ.
ಕನ್ನಡ ಕನ್ನಡ ಕನ್ನಡ, ಜನಿಸಿದ್ದು ಕನ್ನಡಕ್ಕಾಗಿ, ಉಸಿರಾಡ್ತಿರೋದು ಕನ್ನಡ, ಅನ್ನ ನೀರು ಎಲ್ಲವೂ ಕನ್ನಡ ಕನ್ನಡ. ನಾಲ್ಕು ದಶಕಗಳಿಂದ ಕನ್ನಡಾಂಬೆಯ ಸೇವೆ ಮಾಡುತ್ತಾ ತಾಯಿನಾಡು ಮತ್ತು ತಾಯಿನುಡಿಯ ರಕ್ಷಣೆಗೆ ಪಣ ತೊಟ್ಟು ನಮ್ಮನ್ನ ಮುನ್ನಡೆಸುತ್ತಿರುವ ನಮ್ಮ ನಾಯಕರಾದ ನಾರಾಯಣಗೌಡರು ಈ ನಾಡು ಕಂಡ ಅಪರೂಪದ ನಾಯಕ. ನಾರಾಯಣಗೌಡರ ಸಾಮಾಜಿಕ ಕಾಳಜಿ ಕರ್ನಾಟಕ ರಕ್ಷಣಾ ವೇದಿಕೆಗೆ ಮಾತ್ರವಲ್ಲ, ಸಮಸ್ತ ಕರ್ನಾಟಕದ ಜನತೆಗೆ ಮಾರ್ಗದರ್ಶನ ಮಾಡಿ ಕರೆದೊಯ್ಯುತ್ತಿರುವ ರೀತಿ ಅವರ ಮಾದರಿ ಮುತ್ಸದಿತನಕ್ಕೆ ಸಾಕ್ಷಿಯಾಗಿದೆ. ಕನ್ನಡದಲ್ಲಿ ಮಾತಾಡಲ್ಲ ಎಂದಿದ್ದ ಎಸ್ಬಿಐ ಮ್ಯಾನೇಜರ್ ವಿರುದ್ಧ ಕ್ರಮ ಕೈಗೊಳ್ಳುವವರೆಗೂ ಹೋರಾಟ ನಡೆಸಿತ್ತು. ಕನ್ನಡ ಭಾಷೆ ತಮಿಳು ಭಾಷೆಯ ಪುತ್ರಿ ಎಂದಿದ್ದ Kamal Haasan ಸಿನಿಮಾ ನೆಲಕಚ್ಚುವಂತೆ ಮಾಡಿ ಆತನಿಗೆ ಬುದ್ಧಿ ಕಲಿಸಿತ್ತು. ಕನ್ನಡ ವಿರೋಧಿ ಹೇಳಿಕೆಗಳನ್ನ ನೀಡಿದ್ದ ಗಾಯಕ ಸೋನು ನಿಗಮ್ ಕ್ಷಮೆ ಕೇಳುವಂತೆ ಮಾಡಿದ್ದಲ್ಲದೆ ಕನ್ನಡ ಚಿತ್ರರಂಗದಿಂದಲೇ ಬ್ಯಾನ್ ಮಾಡಿಸಿ ಬಿಸಿ ಮುಟ್ಟಿಸಿತ್ತು. ಮರಾಠಿಯಲ್ಲಿ ಮಾತನಾಡುವಂತೆ ಬೆದರಿಸಿ ಕಂಡಕ್ಟರ್ ಮೇಲೆ ಹಲ್ಲೆ ಮಾಡಿದ್ದ ಪುಂಡರ ವಿರುದ್ಧ belagavi ಗೆ ತೆರಳಿ ಪ್ರತಿಭಟನೆ ಮಾಡಿ ಅವರ ಸೊಕ್ಕು ಅಡಗಿಸಿತ್ತು. ಹಿಂದಿಯನ್ನು ಹೇರುವ ಉದ್ದೇಶದಿಂದ ಕೇಂದ್ರ ಸರ್ಕಾರದ ಗೃಹ ಇಲಾಖೆಯ ವತಿಯಿಂದ ಖಾಸಗಿ ಹೋಟೆಲ್ನಲ್ಲಿ ನಡೆಸಲಾಗುತ್ತಿದ್ದ ರಾಜಭಾಷಾ ಸಮಿತಿ ಸಭೆಗೆ ನುಗ್ಗಿ ಪಾಠ ಕಲಿಸಿತ್ತು. ರಾಜ್ಯಾದ್ಯಂತ ಮಾತ್ರವಲ್ಲದೆ ರಾಷ್ಟ್ರೀಯ ಮಟ್ಟದಲ್ಲಿ ಸದ್ದು ಮಾಡಿದ ಈ ಹೋರಾಟಗಳ ಬಗ್ಗೆ ನಿಮಗೆ ಗೊತ್ತೇ ಇದೆ. ಇದಷ್ಟೇ ಅಲ್ಲದೆ ಸದ್ದಿಲ್ಲದೆ ನಾರಾಯಣಗೌಡರು ಕನ್ನಡದ ಜನತೆಗೆ, ಜಾನಪದ ಕ್ಷೇತ್ರಕ್ಕೆ, ಸಂಸ್ಕೃತಿಗೆ ನೀಡುತ್ತಿರುವ ಕೊಡುಗೆಯನ್ನ ತೋರಿಸ್ತೇವೆ ನೋಡಿ. ಮುಂದಿನ ಪೀಳಿಗೆಯ ಮಕ್ಕಳಿಗೆ ಕನ್ನಡವನ್ನ ಕಾಪಾಡುವ ನಿಟ್ಟಿನಲ್ಲಿ ಹಿಂದಿ ಹೇರಿಕೆ ತಪ್ಪಿಸಿ ಕನ್ನಡ ಭಾಷೆಯನ್ನ ಉಳಿಸಲು ದ್ವಿಭಾಷಾ ಶಿಕ್ಷಣ ನೀತಿಗೆ ಒತ್ತಾಯಿಸಿ ಹೋರಾಟ. ಕೆಪಿಎಸ್ಸಿ ಪ್ರಶ್ನೆ ಪತ್ರಿಕೆ ಲೋಪದಿಂದ ಕನ್ನಡದ ಮಕ್ಕಳಿಗಾದ ಅನ್ಯಾಯ ವಿರೋಧಿಸಿ ಹಾಗೂ ಕೆಪಿಎಸ್ಸಿ ಭ್ರಷ್ಟಾಚಾರದ ವಿರುದ್ಧ ಅಹೋರಾತ್ರಿ ಧರಣಿ ಮತ್ತು ರಕ್ತದಲ್ಲಿ ಪತ್ರ. ನಾರಾಯಣಗೌಡರ ಕನ್ನಡ ಕಾಯಕ ನಾಲ್ಕು ದಶಕದ ಹೆಸರಿನಲ್ಲಿ ಮಹಿಳಾ ನಾಯಕತ್ವ ಶಿಬಿರ ಮತ್ತು ವಕೀಲರೊಂದಿಗೆ ಸಂವಾದ. ಜನ್ಮದಿನದ ಪ್ರಯುಕ್ತ ಹಲವು ಜಾನಪದ ಕಲಾವಿದರಿಗೆ ಜಾನಪದ ಸಾರ್ವಭೌಮ ಪ್ರಶಸ್ತಿ ಮತ್ತು ಲಕ್ಷ ರೂಪಾಯಿ ನಗದು ಬಹುಮಾನ ಸಹಿತ ಸನ್ಮಾನ. ಬಡ ಕಲಾವಿದರಿಗೆ ಸೈಟು ಮತ್ತು ಮನೆ. ವಿದ್ಯಾರ್ಥಿಗಳಿಗೆ ಜಾನಪದ ಕಲೆಗಳನ್ನು ಬೆಳೆಸಿ ಪ್ರೋತ್ಸಾಹಿಸಲು ಶಾಲಾ ಮಟ್ಟದಿಂದ ಸ್ಪರ್ಧೆ ಏರ್ಪಡಿಸಿ ಬಹುಮಾನ ನೀಡಿ ಪ್ರೋತ್ಸಾಹ. ರಂಗಭೂಮಿ ಕಲಾವಿದರನ್ನ ಪ್ರೋತ್ಸಾಹಿಸಲು ರಾಜ್ಯ ಮಟ್ಟದ ಬೃಹತ್ ನಾಟಕೋತ್ಸವ. ಹೀಗೆ ಹೇಳುತ್ತಾ ಹೋದ್ರೆ ನಾರಾಯಣಗೌಡರ ನೇತೃತ್ವದಲ್ಲಿ ನಡೆಯುತ್ತಿರುವ ಸಾಮಾಜಿಕ ಕಾರ್ಯಗಳ ಪಟ್ಟಿ ಬೆಳೆಯುತ್ತಾ ಹೋಗುತ್ತೆ.
ಇವುಗಳ ನಡುವೆಯೇ ಸಮರಕ್ಕೂ ಸಿದ್ಧ, ಸಾಮರಸ್ಯಕ್ಕೂ ಬದ್ಧ ಎಂಬ ಮಾತಿನಂತೆ ನಮ್ಮ ನಾಯಕರಾದ ನಾರಾಯಣಗೌಡರು ಮತ್ತೊಂದು ಮಹತ್ವದ ಹೆಜ್ಜೆ ಇಟ್ಟಿದ್ದಾರೆ. ರಾಷ್ಟ್ರಕವಿ ಕುವೆಂಪುರವರ ಸರ್ವ ಜನಾಂಗದ ಶಾಂತಿಯ ತೋಟದ ಸಾರಾಂಶದಂತೆ ಗೌಡರ ನೇತೃತ್ವದಲ್ಲಿ ಮುಸ್ಲಿಂ ಸಮುದಾಯದವರು ಕನ್ನಡ ಭಾಷೆಯನ್ನ ಹೆಚ್ಚು ಬಳಸುವಂತೆ ಮಾಡುವ ಪ್ರಯತ್ನ ಆರಂಭವಾಗಿದೆ. ಇಸ್ಲಾಂ ಧರ್ಮಗುರುಗಳಾದ ಅಮೀರ್ ಎ ಶರಿಯತ್ ಸೈಯದ್ ಸಗೀರ್ ಅಹಮದ್ ಸಾಬ್ ರಶಾದಿ ಮತ್ತು ಜಾಮಿಯಾ ಮಸೀದಿಯ ಮೌಲ್ವಿಗಳನ್ನ ಭೇಟಿಯಾಗಿ ಮುಸ್ಲಿಂ ಸಮುದಾಯ ಕನ್ನಡದ ಮುಖ್ಯವಾಹಿನಿಯಲ್ಲಿ ಇನ್ನಷ್ಟು ಬೆರೆತು ಸಹಬಾಳ್ವೆಯಿಂದ ಬಾಳುವ ಕುರಿತು ಮಾತುಕತೆ ಮಾಡಲಾಗಿದೆ. ಮುಸಲ್ಮಾನರು ಉರ್ದು ಬ್ಯಾರಿ ನುಡಿಗಳ ಜೊತೆ ಕನ್ನಡ ಕಲಿತು ಬಾಳುವುದು ಅತಿ ಮುಖ್ಯ. ಅವರು ಕನ್ನಡದಿಂದ ದೂರ ಇರಬಾರ್ದು, ಕನ್ನಡವು ಮುಸ್ಲಿಮರಿಂದ ದೂರ ಇರಬಾರ್ದು ಎಂಬ ಕಾಳಜಿಯೊಂದಿಗೆ ನಮ್ಮ ಗೌಡ್ರು ಸಾಮರಸ್ಯ ಮೆರೆದಿದ್ದಾರೆ. ಇದಲ್ಲದೆ ಕನ್ನಡ ಮಾತ್ರವಲ್ಲದೆ ತಮಿಳು, ತೆಲುಗು, ಮಲಯಾಳಂ, ಕೊಂಕಣಿ, ಬೆಂಗಾಳಿ, ಒಡಿಯಾ, ಪಂಜಾಬಿ ಸೇರಿದಂತೆ ರಾಷ್ಟ್ರದ ಎಲ್ಲ ಪ್ರಾದೇಶಿಕ ಭಾಷೆಗಳನ್ನು ಉಳಿಸಿ ಬೆಳೆಸುವ ನಿಟ್ಟಿನಲ್ಲಿ ಪ್ರಾದೇಶಿಕ ಭಾಷೆಗಳ ರಾಷ್ಟ್ರೀಯ ಸಮ್ಮೇಳನವನ್ನು ನಮ್ಮ ಹೆಮ್ಮೆಯ ಅಧ್ಯಕ್ಷರಾದ ಟಿ ಎ ನಾರಾಯಣಗೌಡರ ನೇತೃತ್ವದಲ್ಲಿ ಸದ್ಯದಲ್ಲಿಯೇ ಬೆಂಗಳೂರಿನಲ್ಲಿ ಆಯೋಜಿಸಲಾಗುತ್ತಿದೆ. ಎಷ್ಟೇ ಸಂದಿಗ್ಧ ಪರಿಸ್ಥಿತಿಗಳು ಎದುರಾದರೂ ಕುಗ್ಗದೆ, ಪೊಲೀಸರ ಲಾಠಿ ಅಥವಾ ಪ್ರಕರಣಗಳಿಗೆ ಅಂಜದೆ ಕನ್ನಡಕ್ಕಾಗಿ ಪ್ರಾಣ ಕೊಡಲು ಸಿದ್ಧವಾಗಿರುವ ನಮ್ಮ ಪಡೆಗೆ ಗೌಡರ ದಿಟ್ಟ ನಾಯಕತ್ವವೇ ದಿಕ್ಸೂಚಿ. ಅದರಲ್ಲೂ ಕನ್ನಡ ಹೋರಾಟ ದಿಕ್ಕು ತಪ್ಪದಂತೆ ನೋಡಿಕೊಳ್ಳುತ್ತಾ ಮಾದರಿ ಹಾದಿಯಲ್ಲಿ ಸಾಗುತ್ತಿರುವ ಶ್ರೀ ನಾರಾಯಣಗೌಡರು ಸಮಸ್ತ ಕನ್ನಡ ಹೋರಾಟಗಾರರು ಮತ್ತು ಕನ್ನಡಿಗರಿಗೆ ದಾರಿದೀಪ ಅನ್ನೋದೇ ನಮ್ಮ ಹೆಮ್ಮೆ.